Hi hello guys, part 2 ವಿಡಿಯೋದಲ್ಲಿ ನಾನು ಎಲ್ಲಿಗೆ ಬಿಟ್ಟಿದ್ದೆ? ಇಲ್ಲಿಗೆ ಬೀಜ ವೃತ್ತ ಸಿಟಿ ಸರ್ಕಲ್. ಅಲ್ಲಿಂದ ಮುಂದೆ ಈ ರೋಡು ಎಲ್ಲಿಗೆ ಎಲ್ಲಿಗೆ ಹೋಗುತ್ತೆ ಅಂತ ಇವತ್ತು ನೋಡೋಣ ಬನ್ನಿ. ನೋಡಿ, ಈ ಪ್ಲೇಸ್ ಅಂತೂ ಮಾರ್ನಿಂಗ್ ಟೈಮ್, ಈವ್ನಿಂಗ್ ಟೈಮ್, ಯಾವುದೇ ಪ್ಲೇಸ್ ಅಲ್ಲ, ಯಾವುದೇ ಟೈಮ್ ಆಗಲಿ ತುಂಬ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಈ ರೋಡು. ಇಲ್ಲಿ ವಾಕಿಂಗು, ಸೈಕ್ಲಿಂಗು, ಆ ಹಿಂಗು ಈ ಹಿಂಗು ಪ್ರತಿಯೊಂದಕ್ಕೂ ಈ ಜಾಗ ಸೂಪರಾಗಿದೆ. ಇನ್ನು ಈ ಜಾಗಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಿಂದ ದೊಡ್ಡವರು ಯಾರು ಬೇಕಾದ್ರೂ ಬರ್ಬೋದು. ಇನ್ನು ಅಲ್ಲಿ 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 ಲೆಫ್ಟ್ ಸೈಡ್ ಇದೆಯಲ್ಲ, ಇಲ್ಲಿ ಒಂದು ಚಿಕ್ಕ ಚಿಕ್ಕ ಟೆಂಪಲ್, I mean ದೇವಸ್ಥಾನ ಇದೆ. ಅದು ಯಾವುದು ಏನಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ಆ್ಯಂಡ್ ಈ ಅಕ್ಕಪಕ್ಕ ಬರೀ ಗ್ರೀನರಿ, ನೇಚರು ಹುತ್ತಾ ಇದ್ದಾವೆ. ಆ್ಯಂಡ್ ನೋಡಿ, ಎಂತೆಂಥ ಎಂತೆಂಥ ವಯಸ್ಸಾದವರು, ಹುಡುಗಿಯರು, ಮಹಿಳೆಯರು, ಮಹಿಳಾ ಮಣಿಗಳು, ಎಲ್ಲ ಗಾಳುಗಳು ಇಲ್ಲೇ ಇದ್ದಾವೆ. ಆ್ಯಂಡ್ ಈ ಜಾಗ ಜಾಗ ಅದೇನಂದರೆ ಇದು ಅದು ಬರುತ್ತಲ್ಲ, ಮೊದಲದು ಕಟ್ಟಿಗೆ ಥರ ಮಾಡಿದರು. ಬಟ್ ಇವಾಗ ಅದು ಇದು ಮಾಡ್ತಿದ್ದಾರೆ. ಎರೆಹುಳು ಸಾಕುವುದಕ್ಕೆ ಆ ಜಾಗವನ್ನು ಮಾಡಿದ್ದಾರೆ. ನೀವು ಈ ವಿಡಿಯೋಗಿಂತ ನೀವು ಇಲ್ಲಿ ಡೈರೆಕ್ಟಾಗಿ ಬಂದು ನೀವು ಈ ಜಾಗ ನೋಡಿದ್ರೆ ನಿಮಗೆ ತುಂಬ ಖುಷಿ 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 ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಇಲ್ಲಿ ನಮ್ಮ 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 ಯಲಹಂಕ ಸೈಡ್ ನೀವು ಅದು ಹಿಂಗೆ ಯಾರಾದರೂ ಬಂದರೆ ಈ ಪ್ಲೇಸನ್ನು ನೀವೆಲ್ಲ ನೋಡಿ ಖುಷಿ ಪಡಬಹುದು, ಆನಂದಿಸಬಹುದು. ವೆರಿ ಗುಡ್ ಪ್ಲೇಸ್ ಅಂತ ಹೇಳ್ಬೋದು. ಅದರಲ್ಲಿ ಪರಿಸರ ಪ್ರೇಮಿಗಳಿಗೆ ಈ ಜಾಗ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ತುಂಬ ಖಾಲಿ ಜಾಗ ಇದ್ದಾವೆ. ಇಲ್ಲಿ ಗಾಡಿಗಳು ಕಲಿಬೋದು. ಆ್ಯಂಡ್ ಈ ಅಕ್ಕಪಕ್ಕ ಇಲ್ಲಿ ದಾರಿಗಳು ಕಾಣ್ತಿದೆಯಲ್ಲ, ಆ ದಾರಿ ಯಾವುದು ಏನು ಅಂತ ಮುಂದಿನ ವಿಡಿಯೋ ಭಾಗಗಳಲ್ಲಿ ನಿಮಗೆಲ್ಲ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿಗೆ ಈ ಜಾಗವನ್ನು ಮುಗಿಸುತ್ತೇವೆ. ಆ್ಯಂಡ್ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಜಾಗ, ಅಲ್ಲೇ ಅಕ್ಕಪಕ್ಕದಲ್ಲೇ ಈ ಜಾಗ ಸಿಗುತ್ತದೆ. ಅಕ್ಕಪಕ್ಕ ಯಾರು ಇರಲ್ಲ. ಸೊ ತುಂಬ ತುಂಬ ಏನದು ಅದು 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 ಅದನ್ನ ಹೇಳೋಕ್ಕೆ ಬರಲ್ಲ, ಅಷ್ಟೊಂದು ಅಷ್ಟೊಂದು ಅಷ್ಟು ಚೆನ್ನಾಗಿದೆ ಈ ಜಾಗ. ಆ್ಯಂಡ್ ಚಿಕ್ಕವರಿದ್ದಾಗೆಲ್ಲ ನೀವೆಲ್ಲ ನಿಮಗೆ ಹುಳ ಏನು ಏನು ಅಂತ ಗೊತ್ತಿರ್ಬೋದು. ಗೊತ್ತಿರೋರು ಕಮೆಂಟ್ ಮಾಡಿ. ಅದೇ ಅದು ಮುಟ್ಟಿದ ತಕ್ಷಣ ಅದು ಹಿಂಗಾಗುತ್ತಲ್ಲ ರೌಂಡ್ಗೆ. ಆ್ಯಂಡ್ ಗಿಡ ಗೊತ್ತಲ್ವ ನಿಮಗೆ, ಮುಟ್ಟಿದರೆ ಮುನಿ, ಟಚ್ ಮಾಡಿದರೆ ಸಾಕು ಅದು ಹಿಂಗಾಗುತ್ತಲ್ಲ, ಅವೆಲ್ಲ ಇಲ್ಲಿ ನೋಡಲು ಸಿಗುತ್ತವೆ. ಆ್ಯಕ್ಚುಲಾಗಿ ಅವೆಲ್ಲ ಹಳ್ಳಿ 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 ಸೈಡೇ ಜಾಸ್ತಿ ಸಿಗೋದು. ಆ್ಯಂಡ್ ಇಷ್ಟನ್ನು ಹೇಳ್ತಾ ನನ್ನ ಟೈಮು ಮುಗಿದಿದೆ. So next.